ನಮಸ್ಕಾರ ವೀಕ್ಷಕರೇ, Samata News Kannadaಕ್ಕೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಪ್ರತಿ ವರ್ಷ ಜರುಗುವ ಬೌದ್ಧ ಪೌರ್ಣಿಮೆಯ ದಿನದಂದು ಜರುಗುವ ಭಗವಾನ್ ಬುದ್ಧರ ವಿಶೇಷ ಜಾತ್ರೆಯ ದಿನಾಂಕ ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಲವು ಕಾರ್ಯಕ್ರಮ ಹಾಗೂ ವಿಶೇಷ ಮನರಂಜನೆಯೊಂದಿಗೆ ಕರ್ನಾಟಕದ ವಿಶೇಷ ಜಾತ್ರೆ ಬೌದ್ಧ ಜಾತ್ರೆ. ಈ ಬೌದ್ಧ ಜಾತ್ರೆಯ ಜಾಹೀರಾತು ಹಾಗೂ ಆಮಂತ್ರಣ ಪತ್ರಿಕೆಯನ್ನು ಕರುಣಾ ಬೌದ್ಧ ವಿಹಾರ ಶಿರಗುಪ್ಪಿಯಲ್ಲಿ ಬುದ್ಧ ಫೌಂಡೇಶನ್ ಶಿರಗುಪ್ಪಿ ಹಾಗೂ ಶಿರಗುಪ್ಪಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು ಮತ್ತು ಬೆಳಗಾವಿ ಜಿಲ್ಲೆಯ ಹಲವು ಬೌದ್ಧ ಉಪಾಸಕರು ಸೇರಿ ಕಾರ್ಯಕ್ರಮದ ಜಾಹೀರಾತು ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿ ಜಾತ್ರಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬನ್ನಿ, ಬೌದ್ಧ ಫೌಂಡೇಶನ್ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರು ಏನಂತ ಹೇಳ್ತಾರೆ ನೋಡೋಣ.
ನಮೋ ಬುದ್ಧಾಯ. ಪ್ರತಿ ವರ್ಷದಂತೆ ನಾವು ಶಿರಗುಪ್ಪಿ ಗ್ರಾಮದಲ್ಲಿ ಈ ವರ್ಷ ಕೂಡ ಬರುವ ಬುಧವಾರ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಗುರುವಾರ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುದ್ಧ ಫೆಸ್ಟಿವಲ್, ಬುದ್ಧ ಜಾತ್ರೆಯನ್ನು ನಾವು ಶಿರಗುಪ್ಪಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಬರುವ ಬುಧವಾರ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಮುಂಜಾನೆ ಎಂಟು ಗಂಟೆಗೆ ಧಮ್ಮ ಧ್ವಜಾರೋಹಣ, ಆಮೇಲೆ ಕುಂಭ ಮೆರವಣಿಗೆ ಮತ್ತು ಬುದ್ಧ ವಂದನೆ ಕಾರ್ಯಕ್ರಮ, ದಿಕ್ ಬೌದ್ಧ ದೀಕ್ಷಾ ಕಾರ್ಯಕ್ರಮ ಮತ್ತು ಉಚಿತ ಸಾಮೂಹಿಕ ವಿವಾಹಗಳು, ಈ ಕಾರ್ಯಕ್ರಮಗಳು ಇರ್ತವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆ, ವಿದ್ಯಾರ್ಥಿಗಳಿಗೆ ಇಲ್ಲಿ ನಾವು ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಯಾರು ರ್ಯಾಂಕನ್ನು ಪಡೆದಿರ್ತಾರೆ ಅವರಿಗೆ ಸತ್ಕಾರ ಸಮಾರಂಭ. ಅದೇ ರೀತಿ ಈ ನಮ್ಮ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಇಲ್ಲಿ ಸತ್ಕಾರ ಸಮಾರಂಭ ಕಾರ್ಯಕ್ರಮವು ಇರುತ್ತದೆ. ಅದೇ ರೀತಿಯಾಗಿ ಆ, ಭಂತಿಜಿಗಳ ಕಡೆಯಿಂದ ಧಮ್ಮ ದೇಶನ ಕಾರ್ಯಕ್ರಮ ಇರುತ್ತದೆ ಮತ್ತು ಸಾಯಂಕಾಲ ಆ, ಮಹಾಪುರುಷರ ವೇಷಭೂಷಣ ಕಾರ್ಯಕ್ರಮ ಮತ್ತು ಗಾಯನ ಮತ್ತು ಭಾಷಣ ಕಾರ್ಯಕ್ರಮ ಕೂಡ ಈ ಇಪ್ಪತ್ತೆರಡನೇ ತಾರೀಕಿಗೆ ಈ ಎಲ್ಲ ಕಾರ್ಯಕ್ರಮಗಳು ನಾವು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಆ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಭಂತೇಜಿ ಧಮ್ಮಪಾಲಜಿ ಬಾಗಲಕೋಟ್ ಬುದ್ಧ ವಿಹಾರ್ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಶಿರಗುಪ್ಪಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆಯುಷ್ಮತಿ ಅಕ್ಕತಾಯಿ ಅಜಿತ್ ಪೂಜಾರಿ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಆಯುಷ್ಮಾನ್ ಬಿ ಎಲ್ ಪೂಜಾರಿ ಸರ್ ಇವರು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಯುಷ್ಮಾನ್ ಟಿ ಬಿ ವರಾಳೆ ಸರ್, ಪ್ರಾಚಾರ್ಯರು, ಪದವಿ ಪೂರ್ವ ಮಹಾವಿದ್ಯಾಲಯ ಯಕ್ಸಂಬಾ ಮತ್ತು ಆಯುಷ್ಮತಿ ಸಂತೋಷಿ ಪುರಂದರ್ ಕಾಂಬ್ಳೆ ಮತ್ತು ಆಯುಷ್ಮಾನ್ ಎಸ್ ಪಿ ತಳವಾರ್ ಸರ್, ಸಹಾಯಕ ಪ್ರಾಧ್ಯಾಪಕರು ಶಿವಾನಂದ್ ಮಹಾವಿದ್ಯಾಲಯ ಕಾಗವಾಡ ಮತ್ತು ಆಯುಷ್ಮಾನ್ ರಾಜು ಎಸ್ ಕಾಂಬ್ಳೆ ಸರ್, ಸಮಾಜ ಚಿಂತಕರು ಹಾಗೂ ಖ್ಯಾತ ಬೌದ್ಧ ಮತ್ತು ಅಂಬೇಡ್ಕರ್ ವಾದಿಗಳು, ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಗುರುವಾರ ಬೌದ್ಧ ಪೌರ್ಣಿಮೆ ದಿನ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಎಂಟು ಗಂಟೆಗೆ ಧಮ್ಮ ಧ್ವಜಾರೋಹಣ, ಮುಂಜಾನೆ ಒಂಬತ್ತು ಗಂಟೆಗೆ ಕುದುರೆ ಗಾಡಿಗಳ ಶರ್ತಿ ಮತ್ತು ಹತ್ತು ಗಂಟೆಗೆ ಎಲ್ಲ ಮಹಿಳೆಯರಿಂದ ಜನರಲ್ ರಂಗೋಲಿ ಸ್ಪರ್ಧೆ ಮತ್ತು ನಾಲ್ಕು ಗಂಟೆಗೆ ಸಂಜೆ ನಾಲ್ಕು ಗಂಟೆಗೆ ಮಹಿಳೆಯರಿಗಾಗಿ ಸಂಗೀತ ಕುರ್ಚಿ ಕಾರ್ಯಕ್ರಮ ಮತ್ತು ಸಂಜೆ ಆರು ಗಂಟೆಗೆ ಬುದ್ಧ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳ ಭವ್ಯ ಮೆರವಣಿಗೆ. ಈ ಇಷ್ಟು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಇಪ್ಪತ್ತ್ ಮೂರನೇ ತಾರೀಕಿಗೆ ನೆರವೇರ್ ನೆರವೇರಿಸ್ತಾ ಇದ್ದೀವಿ. ರಾತ್ರಿ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಒಂಬತ್ತು ಗಂಟೆಗೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕಲಾ ತಂಡ ಅಗ್ನಿ ಇವರಿಂದ ಕ್ರಾಂತಿಕಾರಿ ಬುದ್ಧ ಹಾಗೂ ಭೀಮಗೀತೆಗಳ ಕಾರ್ಯಕ್ರಮದ ವ್ಯವಸ್ಥೆ ಮಾಡಿದೆ. ಅದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ವೀಕ್ಷಿಸಿ ಈ ಎಲ್ಲ ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ನಡೆಸಿಕೊಡಲು ಎಲ್ಲ ಶಿರಗುಪ್ಪಿ ಗ್ರಾಮದ ಗ್ರಾಮದ ಜನತೆ ಮತ್ತು ಸುತ್ತಮುತ್ತಲಿನ ಎಲ್ಲ ಬೌದ್ಧ ಬಾಂಧವರು, ಬೌದ್ಧ ಉಪಾಸಕರು, ಅಂಬೇಡ್ಕರ್ ವಾದಿಗಳು ಎಲ್ಲರೂ, ಎಲ್ಲ ಗ್ರಾಮಸ್ಥರು ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಬೌದ್ಧ ವಿಚಾರಗಳನ್ನ, ಬುದ್ಧಿಸಮ್ ವಿಚಾರಗಳನ್ನ ಜನರಲ್ಲಿ ಮನದಾಳದಲ್ಲಿ ಮುಟ್ಟುವಂತೆ ಮಾಡುವುದು ಹಾಗೂ ಭೀಮರಾವ್ ಅಂಬೇಡ್ಕರ್ ಅವರ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವ ಈ ಮಹಾ ಉತ್ಸವೇ ನಮ್ಮ ಈ ಬುದ್ಧ ಜಾತ್ರಾ ಉತ್ಸವ. ಇಲ್ಲಿ ಬುದ್ಧ ಅಂಬೇಡ್ಕರ್ ಅವರ ಬುದ್ಧ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರ. ಎಲ್ಲ ಧರ್ಮಗಳ ಆಳವಾಗಿ ಅಧ್ಯಯನ ಮಾಡಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರ. ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಬರೆಯುವಾಗ ಸಣ್ಣ ಇರುವಿಗೂ ಕೂಡ ಸಿಗುವಂತಹ ಒಂದು ಹಕ್ಕನ್ನ ಅವರು ಕೊಟ್ಟಾರ. ಅದು ಅಲ್ಲದೆ ಮಣಿಗಿದಂತ ಮನುಷ್ಯ ಕೂಡ ಆ ಮನುಷ್ಯನ ಎಬ್ಸಿದ್ರು ಕೂಡ ಅವಂಗ ಯಾವ ರೀತಿ ಸಪೋರ್ಟ್ ಸಿಗ್ತದ ಅಥವಾ ಅವ ಯಾವ ರೀತಿ ಅದನ್ನ ತನ್ನ ನಾ ಮಲಗಿದ್ದೇನೆ ನಾನು ಎಬ್ಸಿದಾರ ಅಂತಕ್ಕಂಥ ಹೋರಾಟ ಮಾಡ್ತಕ್ಕಂಥ ವಿಚಾರವನ್ನು ಸಹಿತ ಸಂವಿಧಾನದಾಗ ಅಳವಡಿಕೆ ಮಾಡಿದಾರ. ಇಷ್ಟೆಲ್ಲ ಸೂಕ್ಷ್ಮವಾಗಿ ವಿಚಾರ ಮಾಡಿದಂತಹ ವ್ಯಕ್ತಿ ಒಂದ ಇಷ್ಟು ದೊಡ್ಡ ನಿರ್ಧಾರ ತಗೋತಾನಂದ್ರ ಬೌದ್ಧ ಧರ್ಮ ಎಲ್ಲಾ ಧರ್ಮವನ್ನ ಬಿಟ್ಟು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನಂದ್ರ ಆ ಮನುಷ್ಯನ ಆಳವಾದ ಜ್ಞಾನ ಎಷ್ಟಿರ್ಬೇಕಂತಕ್ಕಂಥ ವಿಚಾರ ಮಾಡ್ಬೇಕಾಗ್ತದ. ಮತ್ತು ಆ ಮನುಷ್ಯನ ನಾವು ಪೂಜಿಸ್ತಕ್ಕಂಥ ನಾವು ವ್ಯಕ್ತಿಗಳ ಆ ಮನುಷ್ಯ ನಡೆದಂಥ ದಾರಿಯಲ್ಲಿ ಯಾಕೆ ನಡೀತಾ ಇಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ಮಾಡ್ಬೇಕಾಗಿದೆ. ಇಷ್ಟು ಹೇಳಿ ಈ ಬೌದ್ಧ ಬುದ್ಧ ಫೆಸ್ಟಿವಲ್ ಅಥವಾ ಬೌದ್ಧ ಜಾತ್ರೆಗೆ ತಮ್ಮೆಲ್ಲರ ಆಗಮನ ಒಂದು ಬಹುಮುಖ್ಯವಾಗಿದೆ. ಅದಕ್ಕೆ ನಾನು ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ, ಈ ಜಾತ್ರೆಗೆ ಬರ್ರಿ, ತಮ್ಮಲ್ಲಿದ್ದಂಥ ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಿ ಅಥವಾ ನಮ್ಮಲ್ಲಿದ್ದಂತಹ ಬೌದ್ಧ ವಿಚಾರಗಳನ್ನ ತಮ್ಮ ಜೊತೆ ಹಂಚಿಕೊಂಡು ಈ ಒಂದು ಜಾತ್ರೆಗೆ ಒಂದು ಮೆರೆಯನ್ನ ತಗೊಂಡ್ ಬಳ್ಳಿ ಅಂತಕ್ಕಂಥ ಹೇಳ್ತಾ ನಾನು ಎರಡು ಮುಗಿಸ್ತಾ ನಾನು ಎರಡು ಮಾತು ಮುಗಿಸ್ತಾ.
ಸಾಹೇಬರ, ಬುದ್ಧರ, ಆ ಎಲ್ಲ ಮಹಾಪುರುಷರ ವಿಚಾರಗಳು ಎಲ್ಲ ಜನರಲ್ಲಿ ಪ್ರಸಾರ ಪ್ರಚಾರ ಆಗಬೇಕನ್ನುವ ಉದ್ದೇಶದಿಂದ ನಾವು ಸತತವಾಗಿ ಇದು ಮೂರನೇ ವರ್ಷ ನಾವು ಬುದ್ಧ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ನಮ್ಮ ಬುದ್ಧ ಫೌಂಡೇಶನ್ ಹಾಗೂ ನಮ್ಮ ಶಿರಗುಪ್ಪಿ ಗ್ರಾಮದ ವತಿಯಿಂದ ಹಾಗೂ ಸಮಸ್ತ ಬುದ್ಧ ಬಾಂಧವರು, ದಲಿತ ಬಾಂಧವರು ಹಾಗೂ ನಮ್ಮ ಎಲ್ಲ S C, S T, O B C, minority ಎಲ್ಲ ಸಮಾಜದವರಿಗೆ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ಈ ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ತಮ್ಮ ಕುಟುಂಬ ಸದಸ್ಯರೊಂದಿಗೆ ಬಂದು ಈ ಜಾತ್ರೆಯನ್ನ ಯ- ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಇಡೀ ನಮ್ಮ ದೇಶಕ್ಕೆ ಒಂದು ಮೆಸೇಜ್ ಹೋಗೋ ರೀತಿಯಲ್ಲಿ ಬಂದು ಅವರು ಈ ಜಾತ್ರೆಯನ್ನ ನೆರವೇರಿಸಿಕೊಡ್ಬೇಕಂತ ನಾನು ಎಲ್ಲರಿಗೂ ಕೇಳ್ಕೊತೇನೆ. ಜೈ ಭೀಮ್, ನಮೋ ಬುದ್ಧಾಯ.